ನಾನು ಮಾಡಿದ ಕರ್ಮ ಫಲವು ವಿಶೇಷವಾಗಿರುವುದು. ಎಂದಿಗೆ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲೆ ಇರಿಸುವನೋ, ಯಾವಾತನ ಮಹಿಮಾಪುರುಷನನ್ನು ನೋಡಲು ಹಗಲಿರುಳು ತಪವನ್ನಾಚರಿಸಿ ಬಳಲುತ್ತಿರುವರೋ, ಯಾವಾತನ ಮಂಗಳ ಸ್ವರೂಪವು ಅನವರತವು ನನ್ನ ಸಮಸ್ತಕ್ಕೂ ಕರ್ತನು. ಅಂಥ ಮಹಿಮಾ ಪುರುಷನು ದುರ್ಯೋಧನ ಬಳಿಗೆ ಬರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನವಾಗುವ ತನಕ ಈ ಕ್ಷೀರ ಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರೋನು. ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಮೊರ ಕೇಳಿ ನೀ ಬಾರಯ್ಯ ಮೊರಾರಿ, ಭಕ್ತರ ಮರೆಗಾಲಿಸಿ ಚೌರೇ, ಮೊರ ಕೇಳಿ ನೀ ಬಾರಯ್ಯ ಮೊರಾರಿ, ಭಕ್ತರ ಮರೆಗಾಲಿಸಿ ಚೌರೇ, ಮೊರ ಕೇಳಿ ನೀ ಬಾರಯ್ಯ. ಪರಮಾತ್ಮ ದೇವ, ರುಕ್ಮಿಣಿ ಲೋಲ ವಾರಿಜಮಾಲ. ಪರಮಾತ್ಮ ವಾಸುದೇವ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಾಸುದೇವ ಪಾಲ. ದೇವ ಪರಮಾತ್ಮ, ವರಗುಣಶೀಲ್ ವಾಸುದೇವ ಪಾಲ, ಬಣ್ಣಿಸಲವೋದೆ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ. ಪರಮಾತ್ಮ ವಾಸುದೇವ, ಬಣ್ಣಿಸಲವೋದೆ ನಿನ್ನಯ ಲೀಲಾ. ಪರಮಾತ್ಮ ದೇವ, ಬಣ್ಣಿಸಲವೋದೆ ನಿನ್ನಯ ಲೀಲಾ.
ಬಣ್ಣಿಸಲವೋದೆ ನಿನ್ನಯ ಲೀಲಾ. ನೀರಜಲೋಚನ ದರ್ಶನ ತಾರ, ನೀರಜಲೋಚನ ದರ್ಶನ ತಾರ, ಮರ ಕೇಳಿ ನಿಬಾರಯ ಮುರಾರಿ ಭಕ್ತರ ಮರೆಗಾಲಿದೆ ಚೌರೇ, ಮರ ಕೇಳಿ ನೀ ಬಾರಯ, ಮರ ಕೇಳಿ ನೀ ಬಾರಯ, ಮರ ಕೇಳಿ ನೀ ಬಾರಯ. ಪರಮಾತ್ಮ, ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೀಯ ಪರಮಾತ್ಮ. ತಮ್ಮ ಪಾದ ಧೂಳಿನಿಂದ ನನ್ನ ಕುಟೀರವು ಪವಿತ್ರವಾಯಿತು ಪರಮಾತ್ಮ, ಪವಿತ್ರವಾಯಿತು ವಾಸುದೇವ. ಪರಮಾತ್ಮ, ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನನ್ ಪೋಲ್ವ, ಶತವಂದನವಯ್ಯ ಶತಪತ್ರ ದಳ ನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದಯ ರರಸ, ಮುಕೋಟಿ ವಂದನವೈ ಮುಚಕುಂದ ವರದ ಅಚ್ಯುತಾನಂದ ಗೋವಿಂದ, ನಮಸ್ತೆ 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 ನಮಃ.
ಪರಮಾತ್ಮ ಬೆಳಗಿದೆ ಯಾಮನ ಮಂದಿರದೇ ದೇವ, ಬೆಳಗಿದೆ ಯಾಮನ ಮಂದಿರದೇ, ಅರಸಿದೆಯ ಅಂಧಕಾರ ಮನದೇ. ಪರಮಾತ್ಮ
ವಿದುರ,
ಅರಸಿದೆಯ ಅಂಧಕಾರ ಮನದೇ, ಬೆಳಗಿದೆಯ ಮನ ಮಂದಿರದೇ. ವಾಸುದೇವ ಪಾಲಕಡಲೊಳ್ಳು ನೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ. ಪಾಲಕಡಲೊಳ್ಳು ನೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ. ಕಡುಸೆಲೆಯಾದಯಿ ಜಡನ್ನು ಕಡಿದರಿಯೇ. ಪರಮಾತ್ಮ ಕಡುಸೆಲೆಯಾದಯಿ ಜಡನ್ನು ಕಡಿದರಿಯೇ, ಭವ್ಯ ಮೂರುತಿಯೇ ಮಾಡಿದೆಯ, ಭವ್ಯ ಮೂರುತಿಯೇ ಮಾಡಿದೆಯ. ಪರಮಾತ್ಮ ತರಳ ಮರಕೇಳೆ ದೊರಳ ಎರಣ್ಣ ಕರುಳನ ಕೊರಳಲ್ಲಿ ಧರಿಸಿದೆಯ.
ವಿದುರ,
ಪರಮಾತ್ಮ ವಾಸುದೇವ ತರಳ ಮರಕೇಳಿ ದೊರಳ ಎರಣ್ಣನ ಕರುಳನ ಕೊರಳಲ್ಲಿ ಧರಿಸಿದೆಯ. ಕರೆಯ ಮರಿಗೇಳಿ ಅರಿಯ ತಾವನ್ ಮಕರಿಯ ಸರಿಯನ್ನು ಬಿಡಿಸಿದೆಯ. ಕರೆಯ ಮರಿಗೇಳಿ ಅರಿಯ ತಾವನ್ ಮಕರಿಯ ಸರಿಯನ್ನು ಬಿಡಿಸಿದೆಯ. ಅರಿಯನಂತ ಗುಣರೂಪನೇ ನಿನ್ನ ಚರಣವನ್ನು ಮರದೊಳಗೆ ಧರಿಸುವೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಪರಮಾತ್ಮ ದೇವ
ಭಕ್ತ ಶಿರೋಮಣಿ
ಪರಮಾತ್ಮ
ಕುಶಲವಿ
ಪರಮಾತ್ಮ
ವಿಧುರ, ನಿನ್ನ ಕೊಂಡಾಟವೂ ಹಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ಮೊದಲು ಏನಾದರೂ ಆಹಾರವನ್ನು ಕೊಡು ವಿದುರ.
ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡಿರುವ ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ತಮಗೆ ಈ ದೀನನ ಅಣುಸ್ವರೂಪನಾದ ನಾನು ಏನು ತಾನು ಕೊಡಬಲ್ಲೆನೆ ಪರಮಾತ್ಮ? ನನ್ನನ್ನು ಪರೀಕ್ಷಿಸುತ್ತಿರುವೆಯಾ ಪರಮಾತ್ಮ?
ವಿಧುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನ ಬಳಿಗೆ ಹೋಗುತ್ತಿರಬೇಕಾದರೆ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿತು.
ಪರಮಾತ್ಮ,
ಅಲ್ಲದೆ ನೀನೇನು ಸಾಮಾನ್ಯನೇ?
ಪೊಡವೆಯೋಳ್ ಭಕ್ತ ಶಿರೋಮಣಿ ನೀನೇ.
ಪರಮಾತ್ಮ ವಾಸುದೇವ.
ಪೊಡವೆಯೋಳ್ ಭಕ್ತ ಶಿರೋಮಣಿ ನೀನೇ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ಪರಮಾತ್ಮ
ವಿಧುರ,
ಪರಮಾತ್ಮ ವಾಸುದೇವ.
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ,
ದೇವ
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಎತ್ತ ಪೋದರು ಮನ ಇತ್ತಲೇ ಬರ್ಪುದು, ಎತ್ತ ಪೋದರು ಮನ ಇತ್ತಲೇ ಬರ್ಪುದು, ಶಕ್ತನೆಂದೆನಿಸಿದ ವಿದುರ.
ಪರಮಾತ್ಮ ವಾಸುದೇವ.
ವಿದುರ, ಶಕ್ತನೆಂದೆನಿಸಿದ ಮತ್ತ ಸುಯೋಧನ, ಶಕ್ತನೆಂದೆನಿಸಿಯ ಮತ್ತ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮ ನೆನಪನೆ, ಭಕ್ತನೇ ನಿನಗಿಂತ ಉತ್ತಮ ನೆನಪನೆ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ಪರಮಾತ್ಮ
ವಿದುರ,
ವಾಸುದೇವ. ಪರಮಾತ್ಮ
ವಿಧುರ, ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯೆ.
ಪರಮಾತ್ಮ
ಅದಿರಲಿ, ಬಹಳ ಹಸಿವಾಗುತ್ತಿರುವುದು, ಏನಾದರೂ ಆಹಾರವನ್ನು ಕೊಡು ವಿದುರ.
ಪರಮಾತ್ಮ, ಈ ದೇಹವೇ ನಿನ್ನದಾಗಿರುವಾಗ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ಪರಮಾತ್ಮ ವಾಸುದೇವ?
ಏನು, ಗೋಮಾತೆಯ ಕ್ಷೀರವೇ?
ಹೌದು ಪರಮಾತ್ಮ.
ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿದ್ದ ಅವಲಕ್ಕಿಯ ಸಾರವು ಇಂದಿಗೂ ಸವಿದಂತಿರುವುದು.
ಹಿಂದೆ ನಾನು ರಾಮಾವತಾರದಲ್ಲಿದ್ದಾಗ ನನ್ನ ಭಕ್ತಳಾದ ಶಬರಿಯು ಬಹುಭಕ್ತಿಯಿಂದ ನನಗಾಗಿ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಆಹಾ, ಇಂದಿಗೂ ಸವಿದಂತಿರುವುದು. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದದ್ದು. ಆದ್ದರಿಂದ ಅದನ್ನೇ ತೆಗೆದುಕೊಂಡು ಬಾ ವಿದುರ.
ಆಗಬಹುದು ಪರಮಾತ್ಮ.
ಏಕೆ ವಿದುರ, ಏಕೆ ತವಕಪಡುತ್ತಿರುವೆ?
ಪರಮಾತ್ಮ, ಪರಮಾತ್ಮ, ಏನೆಂದು ಹೇಳಲಿ, ಇದ್ದ ಕ್ಷೀರವೆಲ್ಲ ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟಿದಲ್ಲ ವಾಸುದೇವ.
ಏನಾಯಿತು? ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಇರಬೇಕಲ್ಲವೇ ವಿದುರ?
ಪರಮಾತ್ಮ,
ಎಲ್ಲಿ? ಅದನ್ನೇ ತೆಗೆದುಕೊಂಡು ಬಾ.
ಆಗಬಹುದು ಪರಮಾತ್ಮ.
ನೋಡಿದೆಯಾ ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದುಕೊಂಡು ಇಲ್ಲವೆಂದು ಹೇಳುತ್ತಿರುವೆಯಲ್ಲ,
ಪರಮಾತ್ಮ, ಪರಮಾತ್ಮ, ಅದರಿಂದ ತಮ್ಮ ತುದದ ಅಲಗಿಯೂ ಸಹ ನೆನೆಯುವಂತಿವೆಲ್ಲ ಪರಮಾತ್ಮ.
ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು.
ಪರಮಾತ್ಮ,
ವಿದುರ,
ಪರಮಾತ್ಮ,
ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ, ಅದೋ ಅಲ್ಲಿ ನೋಡು.
ಪರಮಾತ್ಮ, ಧನ್ಯನಾದೆ ಪರಮಾತ್ಮ, ಧನ್ಯನಾದೆ, ಧನ್ಯನ. ಭಕ್ತಿಗೆ ನಾನೊಲೆದೋ ಭಕ್ತರನು ನೆರ್ವ. ಪರಮಾತ್ಮ, ಭಕ್ತಿಗೆ ನೀನೊಲೆದೋ ಭಕ್ತರನು ಕಾಯುವ, ತೀರ್ಥದೆ ಪರವ ಕರುಣಾಕರನೇ. ಪರಮಾತ್ಮ ವಾಸುದೇವ,
ವಿದುರ,
ಚೇತದೆ ಪರವ ಕರುಣಾಕರನೇ, ನಂಬಿದೆ ನಿನ್ನಯ ಪಾದವನಯ್ಯ, ನಂಬಿದೆ ನಿನ್ನಯ ಪಾದವನ, ತನು ಮನ ಪಾವನವಿಂದ ಹರಿಯೇ ದೊರೆಯೇ ಕೃಪೆ ಮಾಡು ನೀನೆಂದು. ಪರಮಾತ್ಮ ವಾಸುದೇವ, ತನು ಮನೋ ಪಾವನ ಬಿಂದೋ ಅರಿಗೆ ದೊರೆಯೇ ಕೃಪೆ ಮಾಡು ನೀನೆಂದು. ಏ ದಿನ ಬಂದೋ ಜ್ಞಾನ ಸಿಂಧೋ. ಪರಮಾತ್ಮ ವಾಸುದೇವ, ಏ ದಿನ ಬಂದೋ ಜ್ಞಾನ ಸಿಂಧೋ ಮಂದಸ್ಮಿತ ವದನ ರಾಜೀವಲೋಚನ. ಪರಮಾತ್ಮ ಮಂದಸ್ಮಿತ ವದನ ರಾಜೀವಲೋಚನ ಕಡಲ ಶಯನ ಎನ್ನ ಕೃಷ್ಣ. ಪರಮಾತ್ಮ ಕಡಲ ಶಯನ ಎನ್ನ ಹೃದಯ ಮಧ್ಯದಿ ನಿನ್ನ, ಕಡಲ ಶಯನ ಎನ್ನ ಹೃದಯ ಮಧ್ಯದಿ ನಿನ್ನ ನಾಮಾಮೃತವೇ ಆಕ್ಷೀರ ಪಾದ. ಪರಮಾತ್ಮ ವಾಸುದೇವ, ನಾಮಾಮೃತವೇ ಆಕ್ಷೀರ ಪಾದ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಸೋಪಾನ. ಪರಮಾತ್ಮ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಸೋಪಾನ. ಸುಗುಣ ತರಂಗನ ಸುಜನ ಮನೋರಂಜನ ಕಣ್ಣೆ ಮನಮೋಗ ಗಣೆ ಸುಗುಣ ತರಂಗನ ಕೃಷ್ಣನ ಮಾಧವರಾಯಣ. ಪರಮಾತ್ಮ ಕ್ಷೀರಸಾಗರ ಶಯನನಾದ ನನ್ನನ್ನು ಧನ್ಯನಾಗಿ ಮಾಡಿದೆ ಪರಮಾತ್ಮ.
ವಿಧುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಬಳಿಗೆ ಹೋಗುತ್ತಿರುವೆನು.
ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸದೆ ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ವಾಸುದೇವ ಪರಮಾತ್ಮ.
ಬಿಡಲಾರೆ ಕೇಳು ವಿದುರ ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ. ವಿದುರ ಹೃದಯ ಸುತರು ಸದ್ಧರ್ಮದೊಳಿರಲು, ಹೃದಯ ಸುತರು ಸದ್ಧರ್ಮದೊಳಿರಲು ಅತಿವ್ಯತೆಯಿತ್ತರು ಕುರುನಂದನರು, ಅತಿವ್ಯತೆಯಿತ್ತರು ಕುರುನಂದನರು ಸತ್ಯವಂತರಿಗೆ ಸ್ಥಿರವಲ್ಲವೇ ಕೇಳ್, ಸತ್ಯವಂತರಿಗೆ ಸ್ಥಿರವಲ್ಲವೇ ಕೇಳ್, ಕುಟಿಲ ಮತಿಗಳಿಗೆ ಶುಭವೋದೇ ಬಿಡಲಾರೆ ಕೇಳು ವಿದುರ ಧರ್ಮವ ಹದಗೆಡಿಸುವರನು ಸಾಧೆ ಬಡಿಯದೆ ಬಿಡಲಾರೆ ಕೇಳು ವಿದುರ. ನಾನೆಂದು ಬಲು ಗರ್ವದೆಂಬೆರವ ಕುರುಕುಲವನು ಧರಿಸೈಸೋದೇ, ನಾನೆಂದು ಬಲು ಗರ್ವದೆಮ್ಮೆರವ ಕುರುಕುಲವನು ಧರಿಸೈಸುವುದೇ, ಕೆಣಕೆ ಕೇಸರಿಯ ಬಣಗು ಜಂಬೂಕ ಕದನದಲ್ಲಿ ಜಯ ಗಳಿಸುವುದೇ, ಕೆಣಕೆ ಕೇಸರಿಯ ಬಣಗು ಜಂಬೂಕ ಕದನದಲ್ಲಿ ಜಯ ಗಳಿಸುವುದೇ, ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು, ಮದಂದರವರ ದಪ್ಪತನ ಗೈಯುತ ಯುಧಿಷ್ಠಿರಗೆ ಜಯಂ ಸ್ಥಿರಗೊಳಿಪೆ ಬಿಡಲಾರೆ ಕೇಳುವಿದೂರ ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ ಬಿಡಲಾರೆ ಕೇಳುವಿದೂರ.
ಆಗಬಹುದು ಪರಮಾತ್ಮ. ಪರಮಾತ್ಮ
ವಿದುರ, ನಾನಿಂದು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಬಲು ರಹಸ್ಯವಾದ ವಿಚಾರವೊಂದನ್ನು ಮಾತನಾಡಿಕೊಂಡು ದುರ್ಯೋಧನ ಸಭೆಗೆ ಹೋಗುತ್ತಿರುವೆನು.
ಪರಮಾತ್ಮ
ನೀನು ಅಲ್ಲಿಗೆ ಬಾ, ಅಲ್ಲೊಂದು ವಿಚಿತ್ರವಾದ ಪ್ರಸಂಗ ನಡೆಯುವುದು, ನೀನು ನೋಡುವೆಯಂತೆ.
ಆಗಬಹುದು ಪರಮಾತ್ಮ. ಪರಮಾತ್ಮ, ಹೋಗುವ ಮುನ್ನ, ಕುರುಸಭೆಗೆ ಹೋಗುವ ಮುನ್ನ ನನ್ನ ಕುಟೀರದಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ಹೋಗುವಂತೀರಿ ಪರಮಾತ್ಮ.
ಆಗಲಿ ವಿದುರ.
ಅದಕ್ಕೆ.
ಸಾಗರ ಶಯನ ಶಿರ ಸಾಗರ ಶಯನ ಮೋಗರ ಶಯನ ಶಿರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಪಾಲಿಸೈ ಶ್ರೀಧರ ಸಾಗರ ಶಯನ ಶಿರ ಸಾಗರ ಶಯನ. ವಾಮನ ರೂಪದ ನರೋಪದ ಬಿಲಗರ ನಿನ್ನ ನಾಮಾಭಿಷೇಕವು ಅತಿ ಮಧುರ. ವಾಮನ ರೂಪದ ಬಿಲಗರ ನಿನ್ನ ನಾಮಾಭಿಷೇಕವು ಅತಿ ಮಧುರ. ಪಾಮರಳನು ನೀ ಕರುಣೆಯ ತೋರಿ ಅಮ ಪಾಮರಳನು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ತಾಮಸ ನೀಗಿದ ದಾಮೋದರ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಜಯ ಸಾಗರ ಶಯನ ದೇವಾ.